ದಾಂಪತ್ಯ ಜೀವನದಲ್ಲಿ ಬಿರುಕು ಬಂದು ವಿಚ್ಛೇದನ ಪಡೆಯುವಂತಹ ಸಲುವಾಗಿ ನ್ಯಾಯಾಲಯದ ಮೆಟ್ಟಿಲೇರಿದಂತಹ ಎರಡು ಜೋಡಿಗಳು ಲೋಕ ಅದಾಲತ್ನಲ್ಲಿ ಮತ್ತೆ ಒಂದಾಗಿದ್ದಾರೆ. ಹೀಗಾಗಿ ಈ ದಂಪತಿಯ ಮಕ್ಕಳು ಮಾತ್ರವಲ್ಲದೆ ಎರಡು ಕುಟುಂಬಸ್ಥರು ಇದೀಗ ಸಂತೋಷಗೊಂಡಿದ್ದಾರೆ. ಚಿಂತಾಮಣಿ ನಗರದ ನ್ಯಾಯಾಲಯದಲ್ಲಿ ನಡೆದ ಲೋಕ ಅದಾಲತ್ನಲ್ಲಿ ಇಂತಹ ಅಪರೂಪದ ಘಟನೆಯೊಂದು ನಡೆದಿದ್ದು, ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಮೊಹಮ್ಮದ್ಪುರ ಗ್ರಾಮದ ಕೃಷ್ಣಪ್ಪ ಹಾಗೂ ಭಾರತಿ ಎಂಬುವರಿಗೆ 20 ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಅವರಿಗೆ ಇಬ್ಬರು ಮಕ್ಕಳು ಕೂಡ ಇದ್ರು. 2 ವರ್ಷಗಳ ಹಿಂದೆ ದಾಂಪತ್ಯದಲ್ಲಿ ಕಲಹ ಏರ್ಪಟ್ಟು ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಸತತ 2 ವರ್ಷಗಳ ಬಳಿಕ ಅದೇ ನ್ಯಾಯಾಲಯ ಎರಡೂ ಜೋಡಿಗಳನ್ನ ಮತ್ತೆ ಒಂದು ಮಾಡಿದೆ. ನ್ಯಾಯಾಲಯದ ಆವರಣದಲ್ಲಿ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನ್ಯಾಯಾಧೀಶರಾದಂತಹ ಪಿಎಂ ಪ್ರಕಾಶ್ ಮತ್ತು ವಕೀಲರಾದ ಎನ್ಎಂ ಶ್ರೀನಾಥ್ ಬಾಬುರವರಿಂದ ದಂಪತಿಗಳು ಒಂದಾಗಿದ್ದಾರೆ.
20 ವರ್ಷಗಳಿಂದ ನಮ್ಮ ಮದುವೆ ಆಗಿತ್ತು. ನಮಗೊಂದಿಬ್ಬರು ಮಕ್ಕಳಿದ್ರು. ನಮ್ಮ ಗಂಡ ಹೆಂಡತಿಗೆ ಕಾರಣಾಂತರಗಳಿಂದ ನಮ್ಮ ಜಗಳ ಆಗಿ ನಾವು ದೂರ ಆಗಿದ್ದೀವಿ. ಈಗ ನಾವು ರಾಜಿಯಾಗಿ ನಾವು ಒಂದಾಗಿದ್ದೀವಿ. ಈಗ ನಮ್ಮ ವಕೀಲರಾದ ನಮ್ಮ ಚಿಂತಾಮಣಿ ವಕೀಲರಾದ ಒಬ್ಬವರು ಅವರು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತು ಇದು ಬೇರೆ.
ಚಿಂತಾಮಣಿಯಲ್ಲಿ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಸದರಿ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಕೃಷ್ಣಪ್ಪ ಮತ್ತು ಭಾರತಿಯವರು 2 ವರ್ಷಗಳಿಂದ ಬೇರೆ ಬೇರೆಯಾಗಿ ಸಂಸಾರ ಮಾಡ್ತಾ ಇದ್ದು, ಈಗ ಇಬ್ಬರು ವಿಚ್ಛೇದನಕ್ಕೆ ಕೇಸ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಮಾನ್ಯ ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಸಲ್ಲಿಸಿದ್ದು, ಸದರಿ ಪ್ರಕರಣದಲ್ಲಿ ಕೃಷ್ಣಪ್ಪ ಮತ್ತು ಭಾರತಿಯವರು ರಾಜಿಯಾಗಿದ್ದು, ರಾಜಿಯಂತೆ ಈಗ 6 ತಿಂಗಳುಗಳಿಂದ ಜೊತೆಯಲ್ಲಿ ಮಕ್ಕಳೊಂದಿಗೆ ಸಂಸಾರವನ್ನು ಮಾಡುತ್ತಿರುತ್ತಾರೆ. ಈ ದಿನ ನ್ಯಾಯಾಧೀಶರ ಮತ್ತು ವಕೀಲರ ಒಮ್ಮತದ ಮೇರೆಗೆ ಇಬ್ಬರು ರಾಜಿಯಾಗಿದ್ದು, ಈ ಒಂದು ಅದಾಲತಲ್ಲಿ ರಾಜಿ ಮಾಡಿಕೊಂಡು ಜೊತೆಯಲ್ಲಿ ಸಂಸಾರ ಮಾಡೋಕ್ಕೆ ರೆಡಿ ಇದ್ದಾರೆ. ಅವರ ವಕೀಲರಾದ NM Srinath Babu, ನಾನು ಮತ್ತು ಸಹಾಯ ನ್ಯಾಯಾಧೀಶರೆಲ್ಲರೂ ಸೇರಿ ಒಂದು ಮಾಡಿಸಿ ಅವರಿಗೆ ಮನೆಗೆ ಈ ದಿನ ಕಳಿಸ್ತಾ ಇದ್ದಾರೆ.